Operation Sindoor ಮಾಡಿ ಮುಗಿಸಿದೆ ಭಾರತ. ಪಾಕಿಸ್ತಾನದ ವಿರುದ್ಧ ಭಾರತ ಯಾವ ರೀತಿ ಪ್ರತೀಕಾರವನ್ನ ತೆಗೆದುಕೊಳ್ಳುತ್ತೆ ಅಂತ ಇಡೀ ದೇಶದ ಜನ ಕಾದು ಕೂತಿದ್ರು. ಈಗ ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನದ ಚಿತ್ರಣವೇ ಬದಲಾಗಿದೆ. ಲಷ್ಕರ್ ಎ ತಯ್ಯಬಾ ಹೆಡ್ ಕ್ವಾರ್ಟರ್ಸ್ ಚಿತ್ರಣ ಬದಲಾಗಿದೆ. ಮರಿಡ್ಕೆನಲ್ಲಿರುವ ಉಗ್ರರ ಕಚೇರಿ ದಾಳಿಗೂ ಮುನ್ನ ಮತ್ತು ದಾಳಿಯ ನಂತರ ಅಲ್ಲಿನ ಚಿತ್ರಣ ಹೇಗಿದೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಆಪರೇಷನ್ ಸಿಂಧೂರದ ನಂತರ ಲಷ್ಕರ್ ಎ ತಯ್ಯಬಾ ಹೆಡ್ ಕ್ವಾರ್ಟರ್ಸ್ ದಾಳಿಗೂ ಮೊದಲು ಹೇಗಿತ್ತು ಮತ್ತು ದಾಳಿಯ ನಂತರ, ದಾಳಿಗೂ ಮೊದಲು ಹಸಿರಿನಿಂದ ಕಂಗೊಳಿಸ್ತಾ ಇತ್ತು ಸುತ್ತಮುತ್ತ, ದಾಳಿಯ ನಂತರ ಕಂಪ್ಲೀಟ್ ಸುಟ್ಟು ಹೋಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಒಂದೊಂದೇ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ಒಂಬತ್ತು ಉಗ್ರರ ತಾಣಗಳ ಮೇಲೆ ಭಾರತ ಏನ್ ದಾಳಿ ನಡೆಸಿತು operation sindoor ಕಾರ್ಯಾಚರಣೆ, ದಾಳಿಗೂ ಮೊದಲು ಮತ್ತು ದಾಳಿಯ ನಂತರದ ಚಿತ್ರಣ ಹೇಗಿದೆ ಅಂತ. ಈ ದಾಳಿಯ ನಂತರ ಪಾಕಿಸ್ತಾನದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಏನು? ಈಗ ಪಾಕಿಸ್ತಾನ ಕೇಳ್ತಾ ಇದೆ ಪ್ರತಿ ದಾಳಿ ಮಾಡೇ ಮಾಡ್ತೀವಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದೆ ಈಗ.
ಹೌದು ಹೌದು, ಅದು ನಿನ್ನ ಅಲ್ಲಿನ ಪ್ರಧಾನಿಗಳೇ ಹೇಳಿರುವಂತಹ ಮಾತು. ನಾವು ಇದಕ್ಕೆ ಪ್ರತೀಕಾರ ಮತ್ತೆ ತೀರಿಸ್ಕೊಳ್ತೇವೆ ಅನ್ನುವಂಥದ್ದು. ಅದು ಎಲ್ಲಿವರೆಗೂ ಮುಂದುವರಿಯುತ್ತೋ ಕಾದು ನೋಡಬೇಕು. ಆದ್ರೆ ಅಧಿಕೃತವಾಗಿ ಇಲ್ಲಿಯ ತನಕ ಯಾವುದೇ ಒಂದು ಪ್ರತಿಕ್ರಿಯೆ ಅಂದ್ರೆ ಜನರ ಮೇಲೆ ಅಟ್ಯಾಕಿಂಗ್ ಆಗ್ಲಿ ಅದ್ಯಾವುದೂ ಕೂಡ ಕಾಣಿಸ್ತಾ ಇಲ್ಲ. ಉಳಿದಂತೆ ಎಲ್ಲವೂ ಜಮ್ಮು ಕಾಶ್ಮೀರ ಭಾಗದಲ್ಲಿ ತನ್ನ ಅಂದ್ರೆ ಫೈರಿಂಗ್ ಕಳೆದ ರಾತ್ರಿ ಏನು ಮತ್ತೆ ಹದಿಮೂರು ಹದಿನಾಲ್ಕನೇ ದಿನವೂ ಕೂಡ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದೆ ಅನ್ನುವಂಥದ್ದು ಸೇನೆ ಕಡೆಯಿಂದ ಸಿಗ್ತಾ ಇರುವಂತಹ ಮಾಹಿತಿ. ನಿನ್ನೆಯ ಹೊಡೆತಕ್ಕೆ ಇಡೀ ಚಿತ್ರಣವೇ ಆ ಬದಲಾಗಿರುವಂತದ್ದು. ಅಲ್ಲಿನ ಪ್ರತ್ಯಕ್ಷ ದರ್ಶಿಯೊಬ್ಬರು ಮಾಧ್ಯಮಗಳ ಜೊತೆ ಮಾತನಾಡಿ ಹೇಳಿದರೆ, ಇಡೀ ಭಾರತದ ದಾಳಿಯಿಂದ ಈ ಮುರಿದಿಕ್ಕೆ ಪೂರ್ತಿಯಾಗಿ ಸರ್ವನಾಶ ಆಗಿದೆ ಅನ್ನುವಂಥದ್ದು ಅಲ್ಲಿನ ಜನರು ಹೇಳಿರುವಂತಹ ಒಂದೇ ಲೈನಿನ ಉತ್ತರ. ಅಂದ್ರೆ ಆ ಮಟ್ಟಕ್ಕೆ ಹೊಡೆತ ಕೊಟ್ಟಿದೆ ಅನ್ನುವಂಥದ್ದು. ಕಡಿಮೆ ಮೊನ್ನೆ ಮಧ್ಯರಾತ್ರಿ ಹನ್ನೆರಡು ಮುಕ್ಕಾಲು ಹೊತ್ತಿಗೆ ಈ ಡ್ರೋನುಗಳು ಒಂದಾದ್ಮೇಲೆ ಒಂದು ಬಂತು. ಇಲ್ಲಿನ ಏನು ಮರ್ಕಜ್ ಇದೆಯಲ್ಲ, ಯಾರು ಲಷ್ಕರ್ ಇ ತೈಬಾ ಸಂಘಟನೆಗೆ ಸೇರಿದ ಮರ್ಕಜ್ ಇನ್ನು ಪೂರ್ತಿಯಾಗಿ ನಾಶ ಮಾಡಿದವೆ ಅನ್ನುವಂಥದ್ದು ಅಲ್ಲಿನ ಸೀನ್ ಅನ್ನ ಎಕ್ಸ್ಪ್ಲೈನ್ ಮಾಡಿರುವಂತಹ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಅದರ ಜೊತೆಗೆ ಇಲ್ಲಿ ಈ ಮರ್ಕಜ್ ಈ ಲಷ್ಕರ್ ಇ ತೈಬಾ ಪ್ರಮುಖ ಕೇಂದ್ರ ಆಗಿದ್ದು ಇಲ್ಲಿ ತರಬೇತಿ ಪಡೆಯುವಂತದ್ದೇ ಕೆಲಸ. ನಮ್ಮ ಅಟಾರಿ ಭಾಗದಿಂದ ಹೆಚ್ಚು ಕಡಿಮೆ ಒಂದು ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಇದು. ಯಾಕಂದ್ರೆ ಇಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಟ್ರೈನ್ ಆಗ್ತಾ ಇದ್ರು ಅನ್ನುವಂತ ಮಾಹಿತಿ ಇತ್ತು. ಅದು ಇದು ಇದು ಎಕ್ಸೆಪ್ಟ್ ಅವ್ರ ಲೀಸ್ಟ್ ಅನ್ನ ನೋಡಿದ್ರೆ ಅಜ್ಮಲ್ ಕಸಬ್ನಿಂದ ಹಿಡಿದು ಹೆಡ್ಲಿ ಡೇವಿಡ್ ಹೆಡ್ಲಿ ವರೆಗೆ ಅಧಿಕೃತವಾಗಿ ವಿದೇಶಾಂಗ ಇಲಾಖೆ ಹೇಳಿರುವಂತದ್ದು ಇದೇ ಮಟ್ಟದಲ್ಲಿ ಟ್ರೈನಿಂಗ್ ಆಗಿರುವಂತದ್ದು, ಇದಕ್ಕೆ ಭೇಟಿ ಕೊಟ್ಟು ಕೊಡ್ತಿದ್ರು ಅನ್ನುವಂಥದ್ದು. ಅಜ್ಮಲ್ ಕಸಬ್ ತನ್ನ ಹೇಳಿಕೆಯಲ್ಲೂ ಕೂಡ ಈ ವಿಚಾರವನ್ನು ಉಲ್ಲಂಘನೆ ಮಾಡಿ ಉಲ್ಲೇಖ ಮಾಡಿದ, ನಿನ್ನ ಎಲ್ಲಿ ಟ್ರೈನ್ ಆದೆ ಅನ್ನುವಂಥದ್ದು. ಸೊ ಆ ಮಟ್ಟಕ್ಕೆ ಟ್ರೈನ್ ಮಾಡ್ತಾ ಇರುವಂತಹ ಒಂದು ಕೇಂದ್ರ ಅದನ್ನ ಗುರಿಯಾಗಿರಿಸಿಕೊಂಡು ಹೊಡೆದಿರುವಂತದ್ದು. ಆ ಈ ಈ ಹಿನ್ನೆಲೆಯಲ್ಲಿ ನೋಡಿದಂತ ಸಂದರ್ಭದಲ್ಲಿ ಒಂಬತ್ತು ಕಡೆ ಎಲ್ಲೆಲ್ಲಿ ನಾವು ದಾಳಿ ಆಗಿದೆ ಅವೆಲ್ಲವೂ ಕೂಡ ತರಬೇತಿ ಉಗ್ರರ ತರಬೇತಿ ಕೇಂದ್ರಗಳಾಗಿದ್ದವು ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳನ್ನ ಇಟ್ಕೊಂಡು ಮಾಡಿರುವಂತಹ ಕೆಲಸ. ಮತ್ತೆ ಈ ತನಕ ಬಂದಿಯಾಗಿರುವಂತಹ ಉಗ್ರರು ಕೊಟ್ಟಂತಹ ಹೇಳಿಕೆಗಳು ಮತ್ತೆ ಅವರ ಏನು ತೋರಿಸಿರುವಂತಹ ಚಿತ್ರಗಳನ್ನ ಇಟ್ಕೊಂಡು ನಾವು ದಾಳಿ ಮಾಡಿದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಒಂಬತ್ತು ನೆಲೆಗಳು ಕೂಡ ಸರ್ವನಾಶ ಆಗಿದ್ದಾವೆ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ. ಆಪರೇಷನ್ ಸಿಂಧೂರ್ಗೆ ಪಾಕ್ ಪತರಗುಟ್ಟಿ ಹೋಗಿದೆ. ನೋಟಂ ಹೊರಡಿಸಿದೆ ಪಾಕ್ ಸರ್ಕಾರ. ಪಾಕ್ನಲ್ಲಿ ನಾಗರಿಕ ವಿಮಾನ ಹಾರಾಟ ಬಂದ್ ಆಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ವಿಮಾನ ಹಾರಾಟ ಬಂದ್ ಮಾಡಲಾಗಿದೆ. ಲಾಹೋರ್, ಸಿಯಾಲ್ಕೋಟ್ ಏರ್ಪೋರ್ಟ್ ಬಂದ್ ಆಗಿದೆ. ಆಪರೇಷನ್ ಸಿಂಧೂರಾಗೆ ಪಾಕಿಸ್ತಾನ ಪತ್ರ ಕೊಟ್ಟಿದೆ. ಭಾರತದಲ್ಲೂ ಮುನ್ನೆಚ್ಚರಿಕಾ ಕ್ರಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.